This is the room.
Yes, ಇದು ನಾನು bathroom and some yes
And some pillows to sleep. And some blanket to sleep.
yes okay. Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಮ್ಮ ನಿಕ್ಕು ನಿಕ್ಕು ನೋಡಿಲ್ಲಿ, ನೀನು ನೋಡ್ತವ್ರ ಬಾ ಎದ್ದೇಳು. ನಾವಿವಾಗ ದಾವಣಗೆರೆಯಲ್ಲಿ ಇದ್ದೀವಿ. ನಮ್ಮ ಅತ್ತೆ ಮಾವನ ಮನೆಯಲ್ಲಿ ಬಂದ್ವಿ. ಬಂದು ನಾಲ್ಕು ದಿನ ಆಗಿ ವಾಪಸ್ ಹೋಯ್ತಾವನಿ. ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಸೊ ಇವಾಗ ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಮೈದ್ನ ಎಲ್ಲರನ್ನೂ ತೋರಿಸ್ತೀನಿ ನೋಡಿ ಒಂದೊಂದು. ಇವರು ನನ್ನ ಮೈದ್ನ
ಅಲ್ಲ, ಓ ಹಾಯ್ ಮಾಡು.
ಚಿನ್ನ ನೋಡು, ಹಾಯ್ ಮಾಡಿ ಈಗ
ಈಗ ಹಾಯ್ ಮಾಡು.
ಮಾಡು. ಚಿರು, ಯಾರಿದು? ಯಾರಿದು? ಯಾರು?
ಹೇಳಲ್ಲ ಅವ್ನು, ಹೇಳಲ್ಲ.
ಹಾ, ಗೊತ್ತಿಲ್ಲ ನಿಕ್ಕೂ ಗೊತ್ತಿಲ್ಲ ಯಾರು ಅಂತ. ಇವರು ನಮ್ಮ ಮಾವ ಅವರು, ಇವ್ರು ನಮ್ಮ ಅತ್ತೆ. ನೋಡಿದ್ರಿ ಅನ್ಸುತ್ತೆ, ನಾನು ಮದುವೆ ವಿಡಿಯೋ ಹಾಕಿದ್ನಲ್ಲ, ಅದ್ರಲ್ಲಿ ಇದ್ರು. ಸೊ ಇಲ್ಲಿ ಬಂದಿದ್ನಲ್ಲ ತೋರಿಸಿಲ್ಲ ಅಂತೀರಾ ಅಂತ ಅಂದ್ಬಿಟ್ಟು ತೋರಿಸ್ದೆ. ಇವಾಗ ಹೊರಟ್ವಿ, ಬೆಂಗಳೂರಿಗೆ ಹೋಗ್ತಿದ್ದೀವಿ. ಬಂದು ನಾಲ್ಕು ದಿನ ಆಯಿತು. ನಾಳೆ ಮತ್ತೆ ನಾನು ಹೈದ್ರಾಬಾದ್ಗೆ ಹೋಗ್ಬೇಕು. ಸೊ ಹೊರಟಾ ಇದ್ದೀವಿ ಇವಾಗ. ಅಲ್ಲಪ್ಪಾಜಿ ಹೋಗೋಣ? ಹೇಳು, let's go ಅಂತ. ಸರಿಯಾಗಿ ಹೇಳು. ಹ್ಞೂ ಹೇಳಿ. ಹತ್ತೀನಿ ಕಣ್ರಮ್ಮ. ನಾವಿವಾಗ ದಾವಣಗೆರೆ ನಮ್ಮ ದೊಡ್ಡತ್ತೆ ಮನೆಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಇವರು ನನ್ನ ಮಕ್ಕಳೇ. ಚಿಕ್ಕವನು ಚಿನ್ನು, ನಿನ್ನ ಹೆಸರೇನಪ್ಪಾಜಿ?
ಪಕ್ಕ ಕೂತ್ಕೋ. ಅಲ್ಲಿ ದೊಡ್ಡಪ್ಪ ತೋರ್ಸು ಹೋಗು ದೊಡ್ಡಪ್ಪಜ್ಜಿಗೆ.
ಸುಚಿತ್ ಅಂತ. ಇವರು ನಮ್ಮತ್ತೆ, ದೊಡ್ಡತ್ತೆ, ನಮ್ಮ ಮಾವ ಅವರ ಅಣ್ಣ ಅವ್ರ ವೈಫು.
ಕಣ, ಹಿಂಗೆಲ್ಲ ಮಾಡ್ಬಾರ್ದು ಕಣ.
ಬಾರೋ. ಇವ್ರವ್ರ ಮೊಮ್ಮಗ ಕರ್ಣ. ನೋಡಿ ನೋಡಿ ನೋಡು ಅಂದ್ರೆ ಹೆಂಗ್ ಮಾಡ್ತಾ ಇದ್ದಾನು.
ವಾಣಿ ಬಾಯ್ಲಿ ನೋಡು.
ಬಿದ್ಬಿಡ್ತೀಯ ಬಂಗಾರಿ, ಬಿದ್ಬಿಡ್ತೀಯ.
ನೋಡು, ಮಾಡೋದು ಹೆಂಗ್ ಮಾಡ್ತಾನೆ.
ಹೋ, ಹಿಂಗೆ ಬಂದ್ವಿ. ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಇನ್ನೇನು ಟೈಮು ಎರಡು ಕಾಲು ಬಸ್ ಐತೆ. ಸೊ ಅದಕ್ಕೆ ಹಿಂಗೆ ಹೋಗ್ಬೇಕು, ಹೋಗ್ತಾನೆ ಮಾತಾಡ್ಸ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಹಿಂಗೆ ಬಂದೆ. ಎಲ್ಲೂ ಹೋಗಿಲ್ಲ ನಾನು, ಎಲ್ಲೂ ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಇನ್ನೇನು ಬಂದು ನಾಲ್ಕೇ ದಿನ ಆಗಿತ್ತಾ, ಆರಾಮಾಗಿ ಅವ್ರ ಮೊಮ್ಮಗ ಅವ್ರ ಅಜ್ಜಿ ತಾತನ ಜೊತೆ ಆಟ ಆಡಲಿ ಅಂದ್ಬಿಟ್ಟು ಸುಮ್ಮನೆ ಇದೆಯಲ್ಲ ಅಪ್ಪಾಜಿ. ಅಲ್ಲ, ಏನದು ತೋರಿಸ್ತೀಯಾ? ಏನು ತೊಗೊಂಡಿದ್ದೆ ಅಂತ ತೋರಿಸ್ತೀಯಾ? ತೋರಿಸು. ನಮ್ಮ ನಿಕ್ಕು ಇವಾಗ ಏನೋ ತೋರಿಸ್ತಾನೆ, ಮೆತ್ತಗೆ ನೋಡ್ಕೊಳ್ಳಿ. ತೋರ್ಸಪ್ಪಾಜಿ. ಓ, ನಿಕ್ಕು ನೋಡಿ ಟಿಕ್ ಟಾಕ್ ತೆಗೆಸ್ಕೊಂಡ್ಬಿಟ್ಟಿದ್ದಾನೆ. ಸಿ ಅಬ್ಬಾ, ಉಸ್ಕೋ ಉಸ್ಕೋ ಉಸ್ಕೋ. ಹಾಂ, ಏನು ವಾಣಿ? ಹಾಲಾ? ನೀವು ಹಾಲು ಕುಡಿತೀಯ ಬಂಗಾರಿ? ಇಲ್ಲ ಇಲ್ಲ, ಬೇಡ ಅಂತ ಬಿಡು, ಅವನಿಗೇನು ಬೇಡ ಅಂತೆ.
ಸ್ವಲ್ಪ ಸ್ವಲ್ಪ ಊಟ ಮಾಡಿ shobha, ಸ್ವಲ್ಪ ಸ್ವಲ್ಪ ಊಟ ಮಾಡಿ.
ಹಾಂ, ಏನಮ್ಮ? ಏ ಊಟ ಎಲ್ಲ ಏನು ಬೇಡಮ್ಮ, ಏನು ಬೇಡ, ಒಳ್ಳೆ ಹೊಟ್ಟೆ ತುಂಬ ಊಟ ಮಾಡ್ಕೊ ಬಂದೀವಿ.
ಸ್ವಲ್ಪ ಪಾಯಸ ಐತಿ. ಏನ್ ಮಾಡಿತ್ತು ಯಶೋದಮ್ಮ? ಏನ್ ಮಾಡಿತ್ತು?
ಇವ್ರು ನಮ್ಮ ತಮ್ಮ ಅವ್ರ ವೈಫು ವಾಣಿ ಅಂತ. ಟೀ ಮಾಡ್ತವ್ರೆ ನನಗೆ. ಟೀನಾ ಕಾಫಿನಾ ವಾಣಿ? ಕಾಫಿ. ಇವಾಗ ಕಾಫಿ ಕುಡ್ಕೊಂಬಿಟ್ಟು ಹೊರಡೋದೆ. ದಾವಣಗೆರೆಯಿಂದ ಬಂದು ನಿನ್ನೆನೆ ಬಂದು ಬಂದು ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ನಾನು ಹೈದ್ರಾಬಾದ್ ಹೋಗ್ತಿದ್ದೀನಿ, ಮತ್ತೆ ನಾಳೆ ಬರ್ತೀನಿ. ಆಲ್ರೆಡಿ ಗೇಟ್ ಹತ್ರ ಬಂದು ಕೂತಿದ್ದೀವಿ, ಸೊ ಹೊರಡಬೇಕು. ಸಿಕ್ಸ್ ತರ್ಟಿಗೆ ಫ್ಲೈಟ್ ಇರೋದು ಅಲ್ಲ ನಿಕ್ಕು? ಈ ಸರಿ ನಾನು ನಿಕ್ಕು ಇಬ್ಬರೇ ಅಷ್ಟೇ ಹೋಗ್ತಿರೋದು. ರಾಜೇಶ ಬರ್ತಿಲ್ಲ, ನನ್ನ ತಮ್ಮ. ಅವನು ಹೋದ ಆಲ್ರೆಡಿ ಡೆಲ್ಲಿಗೆ, ಕೆಲಸ ಇದೆ ಅಂದ್ಬಿಟ್ಟು. ಈಗ ನಾನು ನಿಕ್ಕು ಇಬ್ಬರೇ ಹೋಗ್ತಿದ್ದೀವಿ. ಏ ಎಲ್ಲ ಪೂಜಿ ವಿಡಿಯೋ ಮಾಡ್ಕೊಳಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್, ಫುಲ್ಲು ಟೈಮೇ ಇಲ್ಲ. ಓಡಾಡೋದು ಓಡಾಡೋದು ಬರೀ ಹಿಂಗೆ ಆಗ್ಬಿಟ್ಟಿದೆ. ನೋಡೋಣ ಎಷ್ಟೆಷ್ಟಾಯ್ತೋ ಅಷ್ಟೆಷ್ಟು ವಿಡಿಯೋ ಮಾಡ್ಕೊಂಬಿಟ್ಟು ಅಪ್ಲೋಡ್ ಮಾಡ್ತೀನಿ, ಆಯಿತಾ? ನಿಕ್ಕು
Neeta Sneha and I assure you a lead cabin crew member.
ಹಿಂದೆ ಕುತ್ಕೋ,
We speak Hindi and English and some of us speak Marathi.
ಸರಿ ಕುಚ್ಚು ಮಾಡುವ, ಸ್ಟ್ರೇಟಾಗಿ ಕುತ್ಕೋ ಹಿಂದಕ್ಕೆ.
From always safe to service from the heart, we are committed to making your journey hassle-free and comfortable.
ಹೆಂಗೆ ಹೆಂಗೆ ಹಾಕಿದ್ಯಾ ಬಂಗಾರು?
Your cooperation with crew instruction help us to provide you a pleasant journey. As a travel companion, it is simply wonderful to connect you with India by Indigo.
ಹಾಂ
Thank you. Crew to demo, please.
Can now eat.
ಆಯಿತು.
Can I now eat?
Can I eat now? Can I eat now?
हमारी एक्सेल सीट्स शुल्क पर उपलब्ध है।
ಇದು ತಿನ್ನೋದಕ್ಕೆ ಅವಾಗಿಂದ ಕಾಯ್ತಾವ ತಾ ತಿನ್ನೋ ಅಂತ ಇರು.
कृपया विमान कर्मी दल से संपर्क करें। अपनी रसीद लेना ना भूलें और एक्स्ट्रा लेग रूम का आनंद लें।
ಸೊ ಇಷ್ಟೇ, ಅಲ್ಲಿಗೆ ಲ್ಯಾಂಡ್ ಆದಮೇಲೆ ಕಾಲ್ ಮಾಡ್ತೀನಿ.
Enjoy extra leg room with X L seats on this flight.
ಯಾಕೆಂದರೆ ಮೊಬೈಲಲ್ಲಿ Just thirty percent ಅಷ್ಟೇ ಚಾರ್ಜ್ ಇರೋದು.
Available for a fee with a receipt. Unwind in spacious comfort during your flight.
ಅಲ್ಲಿ ಹೋಗಿ ಹೋಟೆಲ್ ಬುಕ್ ಮಾಡ್ಕೊಂಬಿಟ್ಟು ಹೋಟೆಲ್ಗೆ ಹೋಗಿ ಆಮೇಲೆ ಮಾಡ್ತೀನಿ.
Please contact the nearest cabin crew member. We will be happy to assist you.
ಏನು
नमस्कार, हमारे सभी इंडिगो ब्लू चिप मेंबर्स का हार्दिक स्वागत है।
ಏನು ನಿಕ್ಕು ನಿಕ್ಕು ನೋಡಿ, ನಿಕ್ಕಿ ನಿಕ್ಕು ಕೆನ್ನೆ.
धन्यवाद। Ladies and gentlemen, boys and girls, we extend a warm welcome to our Indigo Blue Chip members aboard. Enjoy your flight.
ಬಂದ್ವಿ ಹೋಟೆಲ್ಗೆ, ಚೆಕ್ ಇನ್ ಆಗಿ ಹೋಗ್ತಾ ಇದ್ದೀವಿ ರೂಮ್ಗೆ.
It's gonna turn off now.
ಬಂದ್ವಿ ರೂಮ್ ಒಳಗಡೆ, ಒಂದ್ಸರಿ ತೋರಿಸ್ತೀನಿ ರೂಮ್ ಹೆಂಗಿದೆ ಅಂದ್ಬಿಟ್ಟು. ಇದು ಎಂಟ್ರೆನ್ಸ್. ಅಮ್ಮ ಈ ಕಡೆ ಬಾಪಾಜಿ. ಹಿಂಗೆ ಬಂದ ತಕ್ಷಣ ಒಂದು ಲೆಫ್ಟ್ ಸೈಡಲ್ಲಿ cupboard ಕೊಟ್ಟವ್ರೆ,
What is? What is this?
cupboard ಕೊಟ್ಟಿದ್ದಾರೆ, ಲಾಕರು ಕೊಟ್ಟಿದ್ದಾರೆ.
What is this? What is this?
ಅದು ಸ್ಲಿಪ್ಪರ್ ಕಣ ಹಾಕೊಳಕ್ಕೆ, ಅಲ್ಲೇ ಇಡು, ಅಲ್ಲೇ ಇಡ.
What?
ಬೇಕಂದರೆ ಯೂಸ್ ಮಾಡ್ಕೊಬೋದು ನಾವು ಸ್ಲಿಪ್ಪರ್. ನಮಗೆ slipper ಅದು ಮೋಸ್ಟ್ಲಿ ಬಟ್ಟೆ ಒಣಿ ಹಾಕೊಳೋದಕ್ಕೆ ಅನಿಸುತ್ತೆ ಅದು.
What is this for? This is the room.
S, ಇದು ನಾನು. ಈಗ ಹೇಳಿ, ಈಗ ಈಗ ಹೇಳು ಹಂಗೆ.
This is me. This is me. This is me.
So ಹಿಂಗೆ ಬಂದರೆ ಒಂದು T V, bed, king size bed and one table.
Let's go. And one table.
Then ನೀನು ಹೇಳಪ್ಪಾಜಿ.
And one bed.
Okay okay
And one sofa. And one phone.
okay
Two phones.
two phone ಇದಾವಲ್ಲಿ ಇಲ್ಲ?
We, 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 we.
O S, Two phone. ಆಮೇಲೆ
And one glass table.
ಒಂದು glass table,
And one carpet.
ಒಂದು carpet,
One
side table, ಏನೂ ಇಲ್ಲ ಅಲ್ಲಿ.
nothing.
ಹ್ಞೂ ಬಾ. ಆಮೇಲೆ ಅಲ್ಲಿ ಇನ್ನೇನು ತೋರಿಸ್ತೀನಿ ನೋಡಿ, ಬೇಗ ಬೇಗ, mobile switch off ಆಗಿಬಿಡುತ್ತೆ.
One bathroom.
ಒಂದು bathroom. Okay, bathroom and some yes
And some pillows to sleep. And some blanket to sleep.
yes okay. ಮತ್ತೆ ಒಳಗಡೆ ಟಂಟಡ ಬಾತ್ರೂಮ್.
And
ಏನೇನಿದೆ ಬಾತ್ರೂಮಲ್ಲಿ?
toilet, flushing,
Toilet, okay. ಮತ್ತೆ ಅದೇನದು?
phone.
Phone ಇದೆ. ಆಮೇಲೆ ಏನದು? ಓ, ಫಿಶ್ ಫಿಶ್ ಅಂತೆ ಅದು. ಓಕೆ.
It's locked now.
ಆಮೇಲೆ ಇಲ್ಲೇನಿದೆ ಈ ಕಡೆ ನಿಕ್ಕೋ? ಈ ಕಡೆ ಏನಿದೆ ಬಂಗಾರು?
One sink to wash your hands, two soaps,
Okay, ಒಂದು sink to wash our hands, two soaps, ಒಂದು ಬಾಡಿ ಲೋಷನ್, ಒಂದು hand wash, not two soaps.
body lotion and soap.
Okay, ಒಂದು ಮಿರರ್, ಆಮೇಲೆ ಒಂದು ಶವರ್.
One mirror, one shower,
ಹಾಂ
one table,
ಹಾಂ ಟೂ ಟೇಬಲ್, ಅಲ್ಲೊಂದಿದೆ ಅಲ್ಲೊಂದಿದೆ. ಹಲಪ್ಪಜಿ?
and one A C checker,
Okay, A C checker ಅಂತದು.
and one T V, and one internet,
ಒಂದು T V and internet.
and one no sign,
No sign ಅಲ್ಲ ಅದು, no smoking sign.
no smoking sign,
Okay, and this is maybe menu.
menu,
Buy one get one free on select beverages,
Some coffee stuff, some coffee stuff, some cup,
some coffee stuffs, cups.
some two, some,
ಹಾಂ,
some four cups,
two cups, two coffee, ಹ್ಞೂ four cups. Okay
and some, some two sticks, two sticks, one pen, <laughs> one drawing,
okay ಹಾಂ ಹಾಂ okay
one Q R code,
okay ಒಂದು Q R code.
and one light and one charging cable.
Okay okay ಮತ್ತು ವಾಟ್ರ್ ಬಾಟ್ಲ್ ಹೇಳಿಲ್ಲ ಎರಡು.
Water bottle, one tissue, and one stick.
ಹಾಂ, ಓ ಟಿಶ್ಯೂನು ಹೇಳಿಲ್ಲ, ಹೌದು. ಓಕೆ ಆಯಿತಾ?
And coffee stuff.
ಅವು ಅವು ಅವೇನಿಲ್ಲ. ಹಾಂ ಓಕೆ, ಸಮ್ ಸ್ಟಫ್ಸ್. ಓಕೆ ಸಾಕಾ? ಆಯಿತಾ? ಆಫ್ ಮಾಡಲಾ?
Yes.
Okay. ಓ ನಿಕ್ಕು ಮಲ್ಕೊಂಬಿಟ್ಟ. ಸೊ ನೋಡಿದ್ರಲ್ಲ ನಮ್ಮ ರೂಮ್ ಟೂರ್ ಇದೆ. ನಮ್ಮ ನಿಕ್ಕು ಮಾಡ್ದೆ ಎಷ್ಟು ಚೆನ್ನಾಗಿ, ಏನೇನಿದ್ದಾವೆ ಅಂತ ಎಲ್ಲನೂ ಹೇಳ್ದ, ನನಗಿನ್ನ ಚೆನ್ನಾಗಿ.
And some shoes,
ಯಾ ಶೂ ನಮ್ಮ ಅಪ್ಪಾಜಿ ಅವು.
our shoes, and our bag, our, and our water bottle.
Yes, it's our shoes, our bag, ಚಿ ನಿಕ್ಕೂಸ್ ವಾಟರ್ Bottle.
Yeah.
ಹ್ಞೂ ಇಷ್ಟೇ. ಫುಲ್ಲು ಸುಸ್ತಾಗೋಯ್ತಪ್ಪ ಓಡಾಡಿ ಓಡಾಡಿ. ಈಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಏನಾದರೂ ಊಟ ಆರ್ಡ್ರ್ ಮಾಡ್ಕೊಂಬಿಟ್ಟು ತಿನ್ನೋದೆ.
Your water bottle.
ಏನು ಬೇಕಪ್ಪಾಜಿ ನಿನಗೆ ಮಮ್ಮು?
Hmm. Dosa.
Dosa. ಆಮೇಲೆ ಏನು ಬೇಕು ಅಂತ ಕೇಳಿದಾಗೆಲ್ಲ ದೋಸೆ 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 ಅಂತಲೇ ಅಂತಿರ್ತಾನೆ.
Just dosa.
ಅಲ್ಲಿ ನೋಡಿ, ತರಿಸಿದಾಗ ಅರ್ಧನೂ ತಿನ್ನಲ್ಲ, ಏನಿಲ್ಲ ಅದನ್ನ ಕೇಳ್ತಾನೆ.
Just dosa. Just dosa. Just dosa.
ದೋಸೆನಾ? ಶೋರ್? ಆಮೇಲೆ ತರಿಸ್ದಾಗ ತಿನ್ನಲ್ಲ ಅಂದರೆ.
I'm gonna get, I'm gonna steal it. We order.
ಬಂತು ಬಂತು ನಮ್ಮ ಫುಡ್ಡು.
We even order some ketchup.
ಅವರೇ ಕೊಟ್ಟಿರ್ತಾರಪ್ಪಾಜಿ. ಕೆ ಎಫ್ ಸಿಲಿ order ಮಾಡಿದ್ವಿ.
I can't we put it.
ಎತ್ಕೋಪ್ಪಾಜಿ, six piece chicken.
To put it because why this two? Because that can be enough for.
ಹ್ಞೂ ಬರಬೇಕಾದ್ರೆ ಬರ್ಗರ್ ತಿನ್ಕೊಂಡು ಬಂದಿದ್ವಿ ಏರ್ಪೋರ್ಟಲ್ಲಿ.
Like one, two, three, four, five, six.
ಹ್ಞೂ ಅದಕ್ಕೆ ಸಿಕ್ಸ್ ಪೀಸ್ ಚಿಕನ್ ಆರ್ಡ್ರ್ ಮಾಡಿಬಿಟ್ಟು ಈಗ ತಿಂತಿದ್ದೀವಿ. ತಗೋಪ್ಪಾಜಿ ತಿನ್ಕೊ.
ಈಗ
ಕೆಚಪ್ ಬೇಕಾ ನಿಂಗೆ? ಹಾಕೊಡ್ಲು ಓಪನ್ ಮಾಡಿ ಕೊಡು. ಆಯಿತು, ಚೆನ್ನಾಗೆಲ್ಲ ತಿನ್ಕೊಂಬಿಟ್ಟು ಇವಾಗ ಪಾಚಿ ಮಾಡ್ಕೊತಿದ್ದೀವಿ ಅಲ್ಲಪ್ಪಾಜಿ? ಹಾಂ, ಸೊ ಇಷ್ಟೇ ಸಾಕಾಯಿತು ಬೆಳಗ್ಗೆಯಿಂದ ಫುಲ್ಲು. ಸೊ ಮಲ್ಕೊತೀವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದ್ದರೆ ಪ್ಲೀಸ್
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ
Bye bye.
bye bye, take care.
I love you. Take care.
<laughs>
Here go your heart. Broken heart.